Hi dears, welcome to ಅಮ್ಮನ ಅಡುಗೆ. ಇವತ್ತು ಒಂದು tea time snacks recipe share ಮಾಡ್ತಿದ್ದೀನಿ. ಮಕ್ಳಿಗಂತೂ ಈ ಥರದ ಸ್ನ್ಯಾಕ್ಸ್ ತುಂಬ ಇಷ್ಟ ಆಗುತ್ತೆ. ಕ್ರಿಸ್ಪಿ ಆಗಿರುತ್ತೆ. ಎಷ್ಟು ಕ್ರಿಸ್ಪಿ ಇದೆ ಅಂತ ನೀವೇ ನೋಡಿ. ಸೊ ಈ ಕ್ರಿಸ್ಪಿ ಸ್ನ್ಯಾಕ್ಸ್ ನಾವು ಮಾಡ್ತಿರೋದು ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು. ಮೊದಲನೇದಾಗಿ ಒಂದು ಪಾತ್ರೆ ಬಿಸಿಗಿಟ್ಕೊಳ್ಳೋಣ. ಇದರಲ್ಲಿ 2 ಕಪ್ಪಷ್ಟು ನೀರು ಹಾಕ್ತಾಯಿದ್ದೀನಿ. ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಸುಮಾರು ಅರ್ಧ ಸ್ಪೂನಷ್ಟು ಉಪ್ಪು, ಕಾಲು ಸ್ಪೂನಷ್ಟು ಅರಿಶಿನ, ಸಣ್ಣ ಸ್ಪೂನಲ್ಲಿ ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಅರ್ಧ ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಬಿಳಿ ಎಳ್ಳು, ಆನಂತರ ಸ್ವಲ್ಪ ಅಜ್ವೈನ್ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಮಾತ್ರ. ಅಜ್ವೈನ್ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆನಂತರ ಕಟ್ ಮಾಡಿ ಇಟ್ಕೊಂಡಿರೋಂಥ ಕರಿಬೇವು, ಕಟ್ ಮಾಡಿ ಇಟ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪದ ಬದಲಾಗಿ ನೀವು ಎಣ್ಣೆ ಬೇಕಿದ್ದರೂ ಹಾಕ್ಕೋಬೋದು. ಇದಿಷ್ಟನ್ನ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಕುದಿ ಬರೋವರೆಗೂ ಮಾತ್ರ ಕುದಿಸ್ಕೋಬೇಕು. ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. 2 ಕಪ್ಪಷ್ಟು ನಾನು ನೀರು ತೊಗೊಂಡಿದ್ದೆ, ಅದಕ್ಕೆ ಸಮ ಪ್ರಮಾಣದಲ್ಲಿ 2 ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ಸೊ ಈ ಕ್ರಿಸ್ಪಿ ಸ್ನ್ಯಾಕ್ಸ್ ನಾವು ಮಾಡ್ತಿರೋದು ಕೇವಲ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು, ಇದರಲ್ಲಿ ಮೈದಾ ಹಿಟ್ಟಾಗಲಿ ರವೆ ಆಗಲಿ ಬೇರೆ ಏನು ಹಾಕುವಂಥ ಅವಶ್ಯಕತೆ ಇಲ್ಲ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬೇಯಿಸುವಂಥ ಅವಶ್ಯಕತೆ ಇಲ್ಲ, ಬಿಸಿ ನೀರಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನು ನೀವು ಸ್ಟವ್ ಆಫ್ ಮಾಡಿ ಕೂಡ ಮಿಕ್ಸ್ ಮಾಡ್ಕೋಬೋದು. ಚೆನ್ನಾಗಿ ಇದು ಅಕ್ಕಿ ಹಿಟ್ಟು ಮತ್ತು ನೀರು, ಉಪ್ಪು, ಖಾರ ಎಲ್ಲ ಮಿಕ್ಸ್ ಆಗೋವರೆಗೂ ಈ ರೀತಿ ಸ್ಪ್ಯಾಚುಲಾಯಿಂದ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ ನಂತರ ಬೇರೆ ಒಂದು ಪಾತ್ರೆಯಲ್ಲಿ ಇದನ್ನು ತೆಕ್ಕೊಂಡು ನಂತರ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಇದು ಉಗುರು ಬೆಚ್ಚಗಿದೆ ಅಂತ ಅನ್ನೋವಾಗಲೇ ನಾವು ಇದನ್ನು ಚೆನ್ನಾಗಿ ನಾದ್ಕೊಂಡಷ್ಟು ಹಿಟ್ಟು ಸ್ಮೂತ್ ಆಗುತ್ತೆ. ನಂತರ ನಾವು ಲಟ್ಟಿಸೋದಕ್ಕೂ ಈಸಿ ಆಗುತ್ತೆ. ಚೆನ್ನಾಗಿ 2 ನಿಮಿಷ ಈ ರೀತಿ ನಾದ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಮಗೇನಾದ್ರು ಅಕ್ಕಿ ಹಿಟ್ಟು ಕೈಗೆ ಅಂಟಿಸ್ತಿದೆ ಅಂತ ಅನ್ಸಿದ್ರೆ 1 ಸ್ಪೂನಷ್ಟು ಮತ್ತೆ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೋಬೋದು. ಸೊ ನೋಡಿ, ಈ ರೀತಿ ನಾದ್ಕೊಂಡ ನಂತರ ನಾನು ಇದನ್ನು ಡಿವೈಡ್ ಮಾಡಿ ಇಟ್ಕೋತಾ ಇದ್ದೀನಿ. ಇದಿಷ್ಟರಲ್ಲಿ ನಾನಿಲ್ಲಿ 3 ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದು ಮಾಡ್ಕೊಂಡ ನಂತರ ಎಣ್ಣೆ ಬಿಸಿಗೆ ಇಟ್ಕೊಳ್ಳೋಣ. ಈ ರೀತಿ ಅಕ್ಕಿ ಹಿಟ್ಟಿಂದ ಮಾಡುವಂಥ ಟೀ ಟೈಮ್ ಸ್ನ್ಯಾಕ್ಸ್ ಅಥವಾ ಮಕ್ಳಿಗೆ ಇಷ್ಟ ಆಗೋ ರೀತಿಯಲ್ಲಿ ಒಂದು ಗರಿ ಗರಿಯಾಗಿರುವಂಥ ಸ್ನ್ಯಾಕ್ಸ್ ನೀವು ತುಂಬ ದಿನ ಇಟ್ಕೊಂಡು ಕೂಡ ಕೊಡ್ಬೋದು. ಅಂದರೆ ಒಂದು ಸತಿ ಮಾಡಿಟ್ಕೊಂಡ್ರೆ ಸುಮಾರು 10-15 ದಿನದವರೆಗೂ ಇದೇ ರೀತಿ ಗರಿಗರಿಯಾಗಿ ಇರುತ್ತೆ. ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗೋಷ್ಟರಲ್ಲಿ ನಾವು ಇದನ್ನು ಲಟ್ಸಿ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ಲಟ್ಸ್ಕೊಳ್ಳುವಾಗ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಲಟ್ಟಣಿಗೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಮೈದಾ ಹಿಟ್ಟು ಉಪಯೋಗಿಸಿರೋ ಕಾರಣ ಅದು ಏನು ಹಿಟ್ಟು ಲಟ್ಸುವಾಗ ಅಂಟ್ಕೊಳ್ಳದೆ ಇರಲಿ ಅಂತ ಅದಕ್ಕೋಸ್ಕರ. ಶೇಪ್ ಹೇಗೆ ಬಂದರೂ ಪರವಾಗಿಲ್ಲ, ಆದರೆ ಸ್ವಲ್ಪ ಥಿಕ್ನೆಸ್ ಇರೋ ಹಾಗೆ ಇದನ್ನು ಲಟ್ಟಿಸ್ಕೋಬೇಕು. ನಾವು ಚಪಾತಿ ಲಟ್ಸೋದಕ್ಕಿಂತ ಒಂದು ಸ್ವಲ್ಪ ಮಂದಕ್ಕಿರೋ ಹಾಗೆಯೇ ಲಟ್ಟಿಸ್ಕೊಂಡಾಗಿದೆ. ಆನಂತರ ಇದನ್ನು ಫೋರ್ಕಲ್ಲಿ ಅಲ್ಲಲ್ಲಿ ಸ್ವಲ್ಪ ಹೋಲ್ ಮಾಡ್ತಾಯಿದ್ದೀನಿ. ಹೀಗೆ ಮಾಡೋದ್ರಿಂದ ನಾವು ಇದನ್ನು ಕಟ್ ಮಾಡಿ ಎಣ್ಣೆಯಲ್ಲಿ ಕರೆದಾಗ ಪೂರಿ ರೀತಿಯಲ್ಲಿ ಉಬ್ಬಲ್ಲ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದನ್ನು ಕಟ್ ಮಾಡೋದಕ್ಕೋಸ್ಕರ ನಾನು ಇಲ್ಲಿ ಒಂದು ಗ್ಲಾಸ್ ಉಪಯೋಗಿಸ್ಕೊಂಡಿದ್ದೀನಿ. ಗ್ಲಾಸ್ ಇರ್ಬೋದು, ಕುಕೀಸ್ ಕಟರ್ ಇರ್ಬೋದು, ಇಂಥದನ್ನು ತೊಗೊಂಡು ನೀವು ಅದೇ ಶೇಪಲ್ಲಿ ಕಟ್ ಮಾಡಿ ಎಣ್ಣೆಯಲ್ಲಿ ಕರಿಬೋದು. ನಾನು ಚಿಕ್ಕ ಚಿಕ್ಕದಾಗಿ ಇದನ್ನು ಕಟ್ ಮಾಡೋದಕ್ಕೋಸ್ಕರ ಈ ಥರ ಗ್ಲಾಸ್ ಉಪಯೋಗಿಸ್ಕೊಂಡಿದ್ದೀನಿ. ನೋಡಿ, ಕೆಲವೊಮ್ಮೆ ಇದು ಗ್ಲಾಸಲ್ಲಿ ಕಟ್ ಮಾಡುವಾಗ ಗ್ಲಾಸ್ಗೆ ಅಂಟ್ಕೊಳ್ಳುತ್ತೆ. ಕಾರಣ ನಾವಿಲ್ಲಿ ಬರೀ ಅಕ್ಕಿ ಹಿಟ್ಟು ಉಪಯೋಗಿಸಿರೋದ್ರಿಂದ. ಇದು ಅಂಟ್ಕೊಳ್ದಲ್ಲೇ ಇರೋ ಹಾಗೆ ಹೇಗೆ ಕಟ್ ಮಾಡೋದು ಅಂತ ನಾನು ನಿಮಗೆ ಮತ್ತೆ ಇನ್ನೊಂದು ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಕಟ್ ಮಾಡೋದನ್ನೆಲ್ಲ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಒಂದ್ಸತಿ ಇದನ್ನೆಲ್ಲ ಲಟ್ಸಿ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ನಂತರ ನಾವು ಒಂದಾದ್ಮೇಲೆ ಒಂದು ಕರಿತಾ ಹೋಗ್ಬೋದು. ನೋಡಿ, ಈ ರೀತಿ ಗ್ಲಾಸ್ನ ಎಣ್ಣೆಯಲ್ಲಿ ಡಿಪ್ ಮಾಡಿದ್ದೀನಿ. ಎಣ್ಣೆಯಲ್ಲಿ ಡಿಪ್ ಮಾಡಿರೋಂಥ ಗ್ಲಾಸಿಂದ ಕಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಹಿಟ್ಟು ಆ ಗ್ಲಾಸ್ಗೆ ಅಂಟ್ಕೊಳ್ಳಲ್ಲ, ಶೇಪ್ ಕರೆಕ್ಟಾಗಿ ಬರುತ್ತೆ. ಎಷ್ಟು ಬೇಕಾದ್ರೂ ನೀವು ಈ ರೀತಿ ಫಸ್ಟ್ ರೆಡಿ ಮಾಡಿ ಇಟ್ಕೊಂಡು ನಂತರ ಎಣ್ಣೆಯಲ್ಲಿ ಕರಿಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಇನ್ನೊಂದು ಲಟ್ಸ್ಕೊಂಡ ನಂತರ ನಾನು ಇದನ್ನು ಕಟ್ ಮಾಡಿಕೊಂಡು ನಂತರ ಅದೇ ಪ್ಲೇಟಲ್ಲಿ ಇದನ್ನು ತೆಗೆದಿಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಇರೋವಂಥದ್ದನ್ನೆಲ್ಲ ತೆಗೆದುಬಿಟ್ಟು ನಂತರ ಮತ್ತೆ ನಾವು ಇದನ್ನು ನಾದ್ಬಿಟ್ಟು ಇದೇ ರೀತಿ ಲಟ್ಸಿ ಕಟ್ ಮಾಡ್ಕೋಬೋದು. ನೋಡಿ, ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಅಷ್ಟರಲ್ಲಿ ಎಣ್ಣೆ ಕೂಡ ಸಣ್ಣ ಊರಿನಲ್ಲಿ ಬಿಸಿಗಿಟ್ಟಿದ್ದೆ, ಹದವಾಗಿ ಎಣ್ಣೆ ಕೂಡ ಕಾಯ್ದಿದೆ. ಒಂದಾದ್ಮೇಲೆ ಒಂದು ನಾವು ಇದರಲ್ಲಿ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಒಂದಾದ್ಮೇಲೆ ಒಂದು ಎಣ್ಣೆಯಲ್ಲಿ ಹಾಕಿದ್ಮೇಲೆ ತಕ್ಷಣವೇ ನಾವು ಅದನ್ನು ತಿರುಗ್ಸೋಕೆ ಹೋಗಬಾರ್ದು. ಒಂದೆರಡು ನಿಮಿಷ ಬಿಟ್ಬಿಡೋಣ. ಅದು ಸ್ವಲ್ಪ ಬೆಂದ ನಂತರ ಒಂಚೂರು ಕಲರ್ ಚೇಂಜ್ ಆಗಿದೆ ಅಂತ ಗೊತ್ತಾದ ಮೇಲೆ ನಾವು ಇದನ್ನು ಇನ್ನೊಂದು ಕಡೆಗೆ ತಿರುಗಿಸಿ ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ. ಹಾಗೆ ಈ ನೊರೆ ಎಲ್ಲ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಹೀಗೇ ಮೀಡಿಯಮ್ ಹೀಟಲ್ಲಿ ಬೇಯಿಸ್ಕೋಬೇಕು. ಕೇವಲ ಅಕ್ಕಿ ಹಿಟ್ಟು ಬಳಸಿ ಮಾಡಿರೋಂಥ ಈ ಟೀ ಟೈಮ್ ಸ್ನ್ಯಾಕ್ಸ್ ನಿಮ್ಗೆ ಅದೆಷ್ಟು ಬೇಗ ಖಾಲಿನೇ ಆಗೋಗುತ್ತೆ ಗೊತ್ತೇ ಆಗಲ್ಲ. ಯಾಕಂದರೆ ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ನೀವು ಇದನ್ನು ಮಕ್ಳ ಡಬ್ಬಿಗೂ ಕೂಡ ಹಾಕ್ಕೊಡ್ಬೋದು, ಅಥವಾ ಮನೆಗೆ ಯಾರು ಗೆಸ್ಟ್ ಬಂದಾಗ ಏನಾರು ಸ್ನ್ಯಾಕ್ಸ್ ಮಾಡಬೇಕು ಅಂತಂದಾಗಲೂ ಕೂಡ ಇದನ್ನು ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ. ಒಂದಾದ್ಮೇಲೆ ಒಂದು ಈ ರೀತಿ ಬ್ಯಾಚ್ ವೈಸ್ ನಾವು ಕರೆದ್ಬಿಟ್ಟು ನಂತರ ಇದನ್ನು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ತುಂಬ ದಿನದವರೆಗೂ ಗರಿ ಗರಿಯಾಗಿರುತ್ತೆ, ಯಾವುದೇ ಕಾರಣಕ್ಕೂ ಮೆತ್ತಗಾಗಲ್ಲ. ಸೊ ಇದರಲ್ಲಿ ಜೀರಿಗೆ, ಕರಿಬೇವು ಇದೆಲ್ಲ ಹಾಕಿರೋದ್ರಿಂದ ತಿನ್ನುವಾಗ ಅದ್ರದ್ದು ಒಂದೊಂದ್ರದ್ದು ಫ್ಲೇವರ್ ಸಿಗ್ತಾ ಇರುತ್ತೆ, ಅಷ್ಟೇ ಕ್ರಿಸ್ಪಿಯಾಗಿರುತ್ತೆ. ಮಕ್ಕಳು ಸ್ಕೂಲ್ ರಜೆ ಇದ್ದಾಗ ಆಟ ಆಡ್ಕೊಂಡು ಇದನ್ನು ತಿನ್ನೋಕ್ಕೆ ತುಂಬ ಇಷ್ಟಪಡ್ತಾರೆ. ಹಾಗೆ ಮಕ್ಕಳ ಡಬ್ಬಿಗೂ ಕೂಡ ಹಾಕ್ಕೊಡ್ಬೋದು. ಮಾಡಿ ಇಟ್ಕೊಂಡು ಬೇಕಂದಾಗ ನೀವು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಗರಿಗರಿಯಾಗಿದೆ ಅಂತ. ಎಲ್ಲನೂ ಹೀಗೆ ಇರುತ್ತೆ. ಖಂಡಿತ ಇದೇ ರೀತಿ ನೀವು ಈ ರೆಸಿಪಿ ಟ್ರೈ ಮಾಡಿ. ರೆಸಿಪಿ ಟ್ರೈ ಮಾಡಿದ್ಮೇಲೆ ನಿಮ್ಗೆ ಹೇಗನ್ನಿಸ್ತು ಅಂತ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನಮಗಿದು ತಿಂದಾಗ ನಿಪ್ಪಟ್ಟು ಹೇಗಿರುತ್ತಲ್ಲ ಹಾಗೆ ಇರುತ್ತೆ. ನಿಪ್ಪಟ್ಟಿಗೆ ಕಡಲೆ ಬೀಜ, ಹುರಿಗಡಲೆ ಎಲ್ಲ ಹಾಕ್ತೀವಿ. ಇದಕ್ಕೆ ಏನೂ ಹಾಕದೆ ಸಿಂಪಲ್ ಆಗಿ ಅಕ್ಕಿ ಹಿಟ್ಟಿಂದ ಮಾಡ್ಕೋಬೋದು.